ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಜಾನಪದ ಜಾಣರ ವೇದಿಕೆ ಹರಪನಹಳ್ಳಿ. ಇಂದಿನ ಸ್ಪರ್ಧೆ ಜೋಗಿ ಪದಗಳು. ನನ್ನ ಹೆಸರು ರಾಜು ರಾಮ ನಾಯ್ಕ್, ಜನತಾ ವಿದ್ಯಾಲಯ ಮಿರ್ಜಾನ್ ಪ್ರೌಢಶಾಲಾ ಶಿಕ್ಷಕರು, ಕುಮಟಾ ತಾಲೂಕು, ಕಾರವಾರ ಜಿಲ್ಲೆ. ಇಂದು ನಾನು ತಮ್ಮ ಮುಂದೆ ದಾನವೇ ಎಲ್ಲಕ್ಕಿಂತ ಪ್ರತಿಷ್ಠಿತ ಭಾಸಕವಿ ರಚಿಸಿದಂತಹ ಮಹಾಭಾರತದ ಯುದ್ಧ ಭೂಮಿಯಲ್ಲಿ ನಡೆದ ಒಂದು ಪ್ರಸಂಗ, ವಿಪ್ರನ ವೇಷದಲ್ಲಿ ಬಂದಂತಹ ಇಂದ್ರನಿಗೆ ಕರ್ಣ ತನ್ನ ಹುಟ್ಟಿನಿಂದ ಬಂದಂತಹ ಕರ್ಣಕುಂಡಲ ಕವಚವನ್ನ ಕೊಡುವಂತಹ ಸಂದರ್ಭ ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಹೇ ಕರ್ಣ ಮಹೋದಯ, ಶ್ರೇಷ್ಠ ಭಿಕ್ಷೆಯನ್ನು ಬೇಡುತ್ತಿದ್ದೇನೆ. ರಭಸ ಶಬುದ ಬಂದ ಸ್ಥಳಕ್ಕೆ ಶಲ್ಯ ರಾಜ ನನ್ನ ರಥ ಓಡಿಸೋ. ಸಾಷ್ಟಾಂಗ ಪ್ರಣಾಮಗಳು ಮಹೋನ್ನತರೇ, ಆಶೀರ್ವಾದ ಬೇಡಿಕೊಳ್ಳುವೆ ಮಹನೀಯರೇ. ಕರ್ಣ ಮಹೋದಯ, ಶ್ರೇಷ್ಠ ಭಿಕ್ಷೆಯನ್ನು ಬೇಡುತ್ತಿರುವೆ. ಕಂಚಿನ ಕೊಂಬಿನ ಸಾವಿರ ಗೋವು ಸಾವಿರ ಅಶ್ವ ಕೊಡ್ತೇನೆ. ಮುಹೂರ್ತಕ್ಕೊಮ್ಮೆ ಕ್ಷೀರ ಕುಡುವೆ, ಆಹಾ, ಅಶ್ವದ ಮೇಲೆ ಒಮ್ಮೆ ಎಲ್ಲೋ ಆರೋಹಿಸುವೆ. ಬೇಡ ಕರ್ಣ ಬೇಡ ನಿನ್ನ ಕಂಚಿನ ಕೊಂಬಿನ ಗೋವು ಅಶ್ವ ಮಹನೀಯ. ಕೊಡುವೆ ಬಲಶಾಲಿ ಆನೆಯ ಹಿಂಡು, ಇಲ್ಲ ಪೃಥ್ವಿಯನ್ನೇ ಗೆದ್ದು ಕೊಡುವೆ, ಶಿರವನ್ನೇ ಕತ್ತರಿಸಿ ಕೊಡುವೆ ಮಹನೀಯ. ಆನೆ ಮೇಲೆ ಒಮ್ಮೆ ಎಲ್ಲೋ ಆರೋಹಿಸುವೆ, ಆಹಾ, ಪೃಥ್ವಿಯನ್ನು ತೆಗೆದುಕೊಂಡು ನಾನೇನು ಗರಗರ ತಿರುಗಿಸಲೆ, ಶಿರವನ್ನು ನಾನು ಚೆಂಡಾಡಲೆ. ಬೇಡ ಕರ್ಣ ಬೇಡ ನಿನ್ನ ಆನೆ ಪೃಥ್ವಿ ಶಿರ ಕರ್ಣ ಮಹನೀಯ. ಇವನಾಸೆ ತಿಳಿದಾಯ್ತು, ಇವನಾಸೆ ತಿಳಿದಾಯ್ತು. ಹುಟ್ಟಿನಿಂದ ಬಂದಂತ ದೇಹದ ರಕ್ಷಣಾಮ ಅಸ್ತ್ರ ಕುಂಡಲ ಕವಚನ ಕೇಳ್ತಾನ. ಕಪಟ ನಾಟಕ ಸೂತ್ರಧಾರಿ ಶ್ರೀಕೃಷ್ಣ ಪಾತ್ರಧಾರಿ ನಾಟಕನ. ಅರೆ ಕೊಡು ಕೊಡು ಎಂದು ಮುಂದೆ ಬಂದು ನಿಂತು ನೋಡು ವಿಪ್ರ ರೂಪದ ಇಂದ್ರನ. ಕೊಡಬೇಡ ಕರ್ಣ ನೀ, ಕೊಡಬೇಡ ನೀ ಕರ್ಣ ನನ್ನ ಮಾತಾ ಕೇಳೊಮ್ಮೆ ನೀ. ಜ್ಞಾನ ನಾಶ ಆಗ್ಬೋದು, ಮರ ಬಿದ್ದು ಹೋಗ್ಬೋದು, ನೀರು ಆರಿ ಹೋಗ್ಬೋದು, ದಾನವು ಧರ್ಮವು ತ್ಯಾಗವು ಸೇವೆಯೋ, ಇದೊಂದೇ ಭಾಗ್ಯವು ಉಳಿಯೋದು ಪುಣ್ಯವು. ದಾನವೇ ಎಲ್ಲಕ್ಕಿಂತ ಶ್ರೇಷ್ಠ ಪ್ರತಿಷ್ಠಿತ ಶಲ್ಯ ರಾಜನೇ. ಪ್ರಣಾಮಗಳು ವಿಪ್ರ ಪ್ರಣಾಮಗಳು, ಪ್ರಣಾಮಗಳು ವಿಪ್ರ ಪ್ರಣಾಮಗಳು, ಪ್ರಣಾಮಗಳು ವಿಪ್ರ ಪ್ರಣಾಮಗಳು, ಪ್ರಣಾಮಗಳು ವಿಪ್ರ ಪ್ರಣಾಮಗಳು ಕೊಡುವನು. ನಮಸ್ಕಾರಗಳು.